ಅಕ್ಕ, ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ, ಕರ್ನಾಟಕದಲ್ಲಿ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ, ಜನ ಬರ್ತಾ ಇಲ್ಲ ಅಂತವ್ರೆ. ಇವಾಗ ನೋಡು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
dboss ಇಲ್ಲ ಅಂದ್ರೆ ಫಿಲಂ ಇಂಡಸ್ಟ್ರಿನೇ ಇಲ್ಲ. ಬರೀ ಒಂದು ರೀ ರಿಲೀಸ್ಗೆ ಇಷ್ಟು ಜನ ಸೇರವ್ರೆ ಅಂದ್ರೆ.
ಅಯ್ಯೋ ಮುಂಡೆ ಮಕ್ಳ.
ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ಬಾಸ್ ಗೊತ್ತು ಇಡೀ ಕರ್ನಾಟಕಕ್ಕೆ.
ಒಂದೇ ಮಾತು ಹೇಳಕ್ ಇಷ್ಟಪಡ್ತೀನಿ, ಪ್ರಪಂಚ dboss ಹತ್ರ ನಿಂತ್ರು ಪ್ರಪಂಚದ
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಸರ್.
ಜೈ dboss.
ಯಾರೋ ಒಬ್ಬ ಅಲ್ಲಿ ಸ್ಟೇಷನ್ ಮುಂದೆ ನಿಂತ್ಕೊಂಡು ಫ್ಯಾನ್ಸ್ ಹೊಡಿತೀನಿ ಅಂತಿದ್ದ. ಅವ್ನ್ ಫಿಲಂ ರಿಲೀಸ್ ಆದಾಗ 10 ಜನ ಗತಿ ಇರ್ಲಿಲ್ಲ.
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ಅದು ಯಾವನ್ಗಾದ್ರೂ 100 ರೂಪಾಯಿ ಕೊಟ್ಬಿಟ್ಟು ನಾವು ಬಂದಿರೋದು. ನಮಗ್ ಯಾವನ 100 ರೂಪಾಯಿ ಕೊಟ್ಬಿಟ್ಟು ಬನ್ರಿ ಅಂತ ಖರ್ಚಿಲ್ಲ. dboss ಇಲ್ಲವ್ರೆ, ಅವ್ರ ಭಕ್ತರು ನಾವು. ಅಕ್ಕ, ನಿನ್ನೆ ನೈಟು ಝೂಮ್ ಆಗಿ ತೋರಿಸಿ, ಕೈ ಮುರಿದೋಗೈತೆ ನಂದು. ನಿನ್ನೆ ನೈಟು ಕೈ ಮುರಿದೋಯ್ತು. ಇವತ್ತು ಬಾಸ್ ಫಿಲಂ ನೋಡಕ್ ಬಂದಿದ ತಕ್ಷಣ ಕೈಯೇ ಸರಿ ಹೊಂಟೋಯ್ತು.
ಏ, ಇವ್ನ ಯಾವನ ಸೆಡೆ ನನ್ ಮಗ?
dboss ಅಭಿಮಾನಿಗಳಿಗೆ ಅಷ್ಟೇ ಒಂದೇ ಮಾತು, ಶಾಸ್ತ್ರಿ ಫಿಲಮ್ ಅವಾಗ ಹೆಂಗ್ ಹಿಟ್ ಆಗಿತ್ತೋ ಇವಾಗ ಅದೇ ತರ ಹಿಟ್ ಮಾಡ್ತೀವಿ.
ಮೇಡಮ್ ನಮಸ್ತೆ ಕರ್ನಾಟಕ, ಮೆಸ್ಸು ಮಂಜುನಾಥ್ ಅಂತ. ಆಫ್ಟರ್ 19 ವರ್ಷ ಆದಮೇಲೆ ಮತ್ತೆ ಶಾಸ್ತ್ರಿ ಫಿಲಮು ರೀ ರಿಲೀಸ್ ಆಗಿದೆ. 19 ವರ್ಷದ ಹಿಂದೆ ಫಸ್ಟ್ ಡೇ ಫಸ್ಟ್ ಶೋ ಬಂದಿದ್ದೆ, ಇವಾಗಲೂ ಫಸ್ಟ್ ಡೇ ಫಸ್ಟ್ ಶೋ ಬಂದಿದ್ದೀನಿ. ಸಿಂಹ ಎಲ್ಲಿದ್ರೂ ಗರ್ಜನೆ ಇದ್ದೇ ಇರುತ್ತೆ, ಆಯಿತಾ? ಸಿಂಹ ಎಲ್ಲಿದ್ರೂ ಗರ್ಜನೆ ಇದ್ದೇ ಇರುತ್ತೆ. ಗಾಂಧಿ ಕಟ್ಟಿದ್ದು ದೇಶನ, ಶಾಸ್ತ್ರಿ ಕಟ್ಟೋದು ದ್ವೇಷನ. ಎಲ್ಲಿ ತಪ್ಪು ನಡೆಯುತ್ತೋ ಅಲ್ಲಿ ಶಾಸ್ತ್ರಿ ಇರ್ತಾನೆ. ಅದು
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಅವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ ಯಾರು. ನಡೀರಿ.